ಇಲ್ಲಿ ಬಿದ್ದು ಇಲ್ಲಿ ಇಲ್ಲಿ ಬಾನೆಟ್ ಇಲ್ಲಿ ಬಿದ್ದು ಕಲ್ಲು ಇಲ್ಲಿ ಕೊಲ್ತಾನ ಹೊಡೆದ್ರು, ಇಲ್ಲಿ ಬಿತ್ತು. ನಾನು ಕತ್ಲೆ ಗಿಳಕ್ಕೆ ಹೋಗಲ್ಲ, ಮತ್ತೆ ಯಾಕೆ ಬಿಡಪ್ಪ ತಿಂತೀರಂತ. ನೋಡಿ ಸರ್, ಕಟ್ಟದಂಗೆ ಆಯ್ತು ಸರ್. ಕೊರ್ರೆ ಕೊರ್ಕೊಂಡು ಹೊಡೆದ್ರು. ಅದು ಇಲ್ಲಿ ಬೀಳ್ಬೇಕಾಯ್ತು. ಕೊಲ್ಲಿ ಇಲ್ಲಿ ಬಿದ್ದರೆ ಸೀದ್ ನನಗೆ ಬೀಳುತ್ತೆ ಡೇಟ್. ಇಲ್ಲಿ ಬಿದ್ದಾಗ ಅದು ಹಿಂಗೆ ಹೊಡೆದ್ರಲ್ಲ, ಅದು ಅಲ್ಲಿ.
ಬಂದ್ ಮಾಡು ಬರ್ತಿತ್ತದು.
ನಾನು ಕೊಪ್ಪಳಲಿದ್ದ ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ಹೊಂಟೀನಿ. ಹೊಂಟನ್ ಟೈಮ್ನಾಗ ರಾತ್ರಿ 9 ಆಗಿದ್ದು, 8:40, 9 ಆಗಿರಬೇಕು. ನಿಂತು ಕತ್ಲಿಲ್ಲಿದ್ದ ಬಂದು ಸಡಾಂತ ಕೊಲ್ಲು ಹೊಡೆದ್ರು. ನಾನು ಮುಂದೆ ಕುಂತಿದ್ದೆ, ಅದು ಸೀದಾ ನನಗೆ ಬೀಳ್ಬೇಕಾಯ್ತು ಕೊಲ್ಲು. ಅಂಥದ್ದು ಬಾನಟ್ಟಿಗೆ ಬಿತ್ತು. ಬಾನಟ್ ಹೊಡೆದ್ರು, ಕಟ್ಟಾಗಿ ಇಲ್ಲಿದ್ದ ಇಲ್ಲಿ ಒಂದು ತಲೆ ಬಿದ್ದು, ಇದೇ ಕೊಲ್ಲು ಇಲ್ಲಿ ಬಿದ್ದು, ಇಲ್ಲಿ ಬಿದ್ದು, ಇಲ್ಲಿ ಬಿದ್ದೈತೆ, ಮೂರು ಕಡೆ ಬಿದ್ದೈತೆ. ಎಸ್ಪರ್ಗೆ ಒಂದು ಗನ್ಮನ್ ಕೇಳಂತ, ಒಂದು ಗನ್ಮನ್ ಕೊಡ್ರಿ ಅಂತ ಕೇಳಿದ್ರೆ ಒಂದು ಗನ್ಮನ್ ಕೊಡೋಂಥ ಅವಕಾಶ ಮಾಡಿಕೊಡ್ತಿಲ್ಲ. ಯಾಕಂದ್ರೆ ಇಲ್ಲಿ ಇರೋಂಥ ಅಧಿಕಾರ ಒತ್ತಡಕ್ಕಾಗಿ. ಇಲ್ಲಿ ಹೇಳೋ ಮಾತು ನೇರವಾಗಿ ಕೊಲ್ಲು ಬಿದ್ದಂತ ಹೇಳ್ತಾರೆ.
ಇದ್ರ ಬಗ್ಗೆ ಏನಾರು ಕಂಪ್ಲೇಂಟ್ ಮಾಡಿದ್ರ ಸರ್?
ಏನೂ ಮಾಡಿಲ್ಲ. ಸುಮ್ಮನೆ ಯಾಕೆ ಬಿಡುತ್ತೆ ಅದು ಹೇಳೋ ಬಿಡಪ್ಪ ಅಂತ ಸುಮ್ಮನೆ ಆಗ್ಬಿಟ್ಟೆ ನಾನು. ಕಂಪ್ಲೇಂಟ್ ಮಾಡಿ ರಾತ್ರಿ ಹೇಳ್ತೀನಿ.
ಎಲ್ಲಿ ನಡೆದದ್ದು ಸರ್ ಘಟನೆ?
ಮರಳಿ ಹೋಗ್ಲಿಲ್ಲ. ಅದು ನನಗೆ ಬೀಳ್ಬೇಕು. ಅದು ಬೈಪಾಸ್ ಕೊಲ್ಲದು ಸ್ವಲ್ಪ ಮುಂದೆ ಕರೆಕ್ಟ್ ಇಲ್ಲಿ ಈ ಕೊಲ್ಲ ಇಲ್ಲಿ ಬಿದ್ದರೆ ಕರೆಕ್ಟ್ ನನಗೆ ಇಲ್ಲಿ ಬೀಳುತ್ತೆ ತಲೆಗೆ, ಗ್ಯಾರಂಟಿ. ಈ ಸೈಡ್ ಇಲ್ಲೇ ಕುಂತಿದ್ದಲ್ಲ ಮುಂದೆ ಅದು.
ಟಾರ್ಗೆಟ್ ಮಿನಿಮಮ್.
ಅಲ್ಲಿ ಇಲ್ಲಿ ಬೀಳೋಕೊಲ್ಲ, ಅಲ್ಲಿ ಬಿದ್ದರೆ ಈ ಏಟ್ ಇಲ್ಲಿ ಬೀಳುತ್ತೆ ನನಗೆ ಗ್ಯಾರಂಟಿ.